ಎಲ್ರಿಗೂ ನಮಸ್ಕಾರ. ಈ ಹೊತ್ತಿನ ಒಂದು ವಿಶೇಷ ಸುದ್ದಿ ಏನಪ್ಪಾ ಅಂತಂದ್ರ, ಫಸ್ಟ್ ನಮ್ಮ ಸಬ್ಸ್ಕ್ರೈಬರ್ಸ್ಗೆ ಮತ್ತು ವ್ಯೂವರ್ಸ್ಗೆ ನಾನು ಥ್ಯಾಂಕ್ಸ್ಫುಲ್ ಆಗ್ತೀನಿ, ಥ್ಯಾಂಕ್ಸ್ಫುಲ್ ಹೇಳ್ತೀನಿ. ಯಾಕಪ್ಪ ಅಂತಂದ್ರ, ಅತಿ ಕಡಿಮೆ ಟೈಮ್ ಒಳಗ ನಮ್ಮನ್ನ ನೀವು ಬೆಳೆಸೋ ಎಲ್ಲ ಪ್ರಯತ್ನ ಮಾಡಾಕತ್ತೀರಿ, ವಾಚ್ ಮಾಡಾಕತ್ತೀರಿ, ಸಬ್ಸ್ಕ್ರೈಬ್ ಮಾಡಾಕತ್ತೀರಿ. ಇದೇ ಥರ ಸಪೋರ್ಟ್ ಮುಂದೂ ಮಾಡ್ರಿ ಅಂತ ಹೇಳ್ತಾ, ನಿಮ್ಮ ಜೊತೆ ಹೆಂಗೆ ಕನೆಕ್ಟಿವಿಟಿ ಆಗಬೇಕು ಅಂತ ಹೇಳಿ ಥಿಂಕ್ ಮಾಡಿದಾಗ ಒಂದು Q&A ಮಾಡೋಣ ಅಂತ ಹೇಳಿ session, questioning and answering session ಮಾಡೋಣ ಅಂತ ಹೇಳಿ ಒಂದು ಸುಮ್ಮನೆ ಮೈಂಡ್ ಒಳಗೆ ಬಂತು. ಆ್ಯಕ್ಚುಲಿ ಯೂಟ್ಯೂಬ್ ಚಾನಲ್ ಇಷ್ಟು ಮಿನಿಮಮ್ ಟೈಮ್ ಒಳಗೆ ಒಂದು 20-25 ದಿವಸ ಆತು ನಾನು ರಾಜಕೀಯ ವಿಶ್ಲೇಷಣೆದು ವಿಡಿಯೋ ನಾನು ಅಪ್ಲೋಡ್ ಮಾಡಕತ್ತು. ಇಷ್ಟು ಕಡಿಮೆ ಟೈಮ್ ಒಳಗೆ ನಮ್ಗೆ ಇಷ್ಟು ಸಬ್ಸ್ಕ್ರೈಬರ್ಸ್ ಮತ್ತೆ ಇಷ್ಟು ವ್ಯೂವರ್ಸ್ ಯೂಸಲಿ ಸಿಗಂಗಿಲ್ಲ. ಬಟ್ ನನ್ನ ಭಾಗ್ಯ, ಇಷ್ಟು ಮಂದಿ ಸಿಕ್ಕಿರಿ ನೀವು. ಸೊ ನಿಮ್ ಜೊತೆಗೆ ಒಂದು ಕನೆಕ್ಟಿವಿಟಿ ಮಾಡೋಣ, ಒಂದು ಕಾನ್ವರ್ಸೇಷನ್ ಮಾಡ್ಬೇಕಾತಂದ್ರ ಏನ್ ಮಾಡ್ಬೇಕು? ಇರೋದು ಎರಡು ದಾರಿ. ಒಂದು ಕ್ವಶನಿಂಗ್ ಅಂಡ್ ಆನ್ಸರಿಂಗ್, ಅದು ಬಿಟ್ರಂದ್ರ ಲೈವ್ ಮಾಡೋದು. ಲೈವ್ ಒಳಗ ಕೆಲವೊಂದಿಷ್ಟು ಮಿಸ್ಟೇಕ್ಸ್, ತಪ್ಪುಗಳು ಆಗೋ ಸಾಧ್ಯತೆ ಇರ್ತೈತಿ. ಅದಕ್ಕೆ Q&A ಮಾಡೋಣ ಅಂತ ಹೇಳಿ. ಸೊ ಸಂಡೇ ನಾಳೆ 14ನೇ ತಾರೀಕಿಗೆ ಒಂದು Q&A ಇಟ್ಕೊಳ್ಳೋಣ ಅಂತ ಹೇಳಿ, ಈವ್ನಿಂಗ್ 5 o'clock around, ಅಂದಾಜು ಒಂದು 5 ಗಂಟೆಗೆ Q&A session ಮಾಡೋಣ ಅಂತ ಹೇಳಿ. ಅದನ್ನ ಅಪ್ಲೋಡ್ ಮಾಡೋದು ಸ್ವಲ್ಪ ಟೈಮ್ ಹಿಡಿದ್ರು ನಾಳೆ ಸಾಯಂಕಾಲ ಒಂದು 5 ಗಂಟೆ Q&A ಮಾಡ್ಬೇಕಂತ ಮಾಡ್ಕೊಂಡಿನಿ ನಾನು. ಅಂದ್ರೆ ನಿಮ್ಮ ಕ್ವಶನ್ಗೆ ನಾನು ಆನ್ಸರ್ ಮಾಡ್ತೀನಿ. ಈ ರೀತಿಯಿಂದ ನಿಮಗೆ ನಾನು ಕನೆಕ್ಟ್ ಆಗಾಕ ಟ್ರೈ ಮಾಡಾಕತ್ತೀನಿ. ಸೊ ಅದಕ್ಕೆ ನೀವೇನ್ ಮಾಡ್ಬೇಕು ಅಂತಂದ್ರ, ಈ ಒಂದು ಚಾನಲ್ ಬಗ್ಗೆ ಆಗ್ಬೋದು ಅಥವಾ ರಾಜಕೀಯ ವಿಶ್ಲೇಷಣೆ ಬಗ್ಗೆ ಆಗ್ಬೋದು, ಅಥವಾ ನಿಮಗೇನಾದ್ರೂ ಅನಿಸಿದ್ರ ನಿಮ್ಮ ಅನಿಸಿಕೆ, ನಿಮ್ಮ ಅಭಿಪ್ರಾಯ ಮತ್ತೆ ನಿಮ್ದು ರಿಯಾಕ್ಷನ್ಸ್ನ ನೀವು ಕಮೆಂಟ್ ಬಾಕ್ಸ್ ಒಳಗ ಕಮೆಂಟ್ ಮಾಡಿ ತಿಳಿಸ್ರಿ. ಜೊತೆಗೆ ಅವನ್ನ ಪ್ರಶ್ನೆ ಥರನೂ ನೀವು ನಮ್ಗ ತಿಳಿಸ್ಬೋದು. ಆಲ್ಮೋಸ್ಟ್ ಎಲ್ಲರಿಗೂ ಎಲ್ಲಾ ತರದ ಕಮೆಂಟ್ ಮತ್ತೆ ಪ್ರಶ್ನೆಗಳಿಗೆ ಉತ್ತರ ಕೊಡೋ ಎಲ್ಲ ಪ್ರಯತ್ನ ನಾನು ಮಾಡ್ತೀನಿ. ಯಾಕೆ ಈ Q&A ಮಾಡ್ಬೇಕು ಅಂತ ನನ್ನ ಮೈಂಡ್ ಒಳಗ್ ಬಂತಂದ್ರ, ಇಷ್ಟು ಕಡಿಮೆ ಟೈಮ್ ಒಳಗ ನಮಗ ಕೆಲವೊಂದಿಷ್ಟು ಕಮೆಂಟ್ಸ್ ಬರಾಕತ್ತಾವ. ಅಂದ್ರೆ ನಾವು ಮಾಡೋ ವಿಡಿಯೋನ ಅವ್ರಿಗೆ ಇಷ್ಟ ಆಗಿದ್ದಕ್ಕ ಅವರು ಕಮೆಂಟ್ಸ್ ಕೊಡಕತ್ತಾರ. ಅವ್ರಿಗೆ ಏನ್ ತಿಳಿತೈತೆ ಅದನ್ನ ಕಮೆಂಟ್ ಕೊಡ್ಲಿ, ಅದಕ್ಕ ನಮ್ದು ಪೂರ್ಣ ಸ್ವೀಕಾರ ಐತಿ, ನಾವು ಬದ್ಧರ ಅದೀವಿ. ಆದ್ರೆ ನಿಮ್ ಜೊತೆ ಕನೆಕ್ಟ್ ಆಗ್ಬೇಕು. ನಿಮ್ ಜೊತೆ ಕನೆಕ್ಟ್ ಆದಾಗ ನಿಮ್ಮ ಮನಸ್ಸೊಳಗ ಓಡ್ತಾ ಇರೋ ಕೆಲವೊಂದಿಷ್ಟು ಕ್ವಶನ್ಸ್ಗೆ ನಾನು ಆನ್ಸರ್ ಮಾಡೋ ಎಲ್ಲ ಪ್ರಯತ್ನ ಮಾಡ್ತೀನಿ. ಅದ್ರ ಸಲುವಾಗಿ ನಿಮ್ಮ ಮೈಂಡ್ ಒಳಗೆ ಏನ್ ಓಡಾಕತ್ತಾವಲ್ಲ doubts and questions and comments and compliments ಎಲ್ಲವೂ ನೀವು ಕಮೆಂಟ್ ಬಾಕ್ಸ್ ಒಳಗ ಬರೀರಿ. ನಾನು ಅದಕ್ಕೆ ಸಾಧ್ಯ ಆದಷ್ಟು ಒಂದು ಹಾನೆಸ್ಟ್ ಆಗಿ ಉತ್ತರ ಕೊಡೋ ಎಲ್ಲ ಪ್ರಯತ್ನ ಮಾಡ್ತೀನಿ. ಈ ರೀತಿ ನಾವು ನೀವು ಒಂದು ಸಭೆ ತರ ಮಾಡ್ಕೊಳ್ಳೋಣ. ಮತ್ತೆ ಇದನ್ನೇನಾದ್ರೂ ಸಕ್ಸಸ್ ಆಯ್ತಂದ್ರ ಸೆಕೆಂಡ್ Q&A ಮಾಡೋ ವಿಚಾರ ಮುಂದೆ ನೋಡೋಣ ಅಂತ ಹೇಳ್ತಾ ಇದನ್ನ ಇಲ್ಲಿಗೆ ನಾನು ಕ್ಲೋಸ್ ಮಾಡ್ತೀನಿ. ದಯವಿಟ್ಟು ನಿಮ್ಮ ಕ್ವಶನ್ಸ್ನ ರೈಸ್ ಮಾಡ್ರಿ.